ಇಲ್ಲ, ಸಂತೋಷ ಅದ, ಅವ್ರದ್ದು ಕರೆಕ್ಟ್ ಅದ.
ಮಾನ್ಯ ಹಾಡ್ಯಾರ ನೋಡ್ರಿ, ಯಾವ್ದೋ ಒಂದ್ ಚಲೋ ಮಾನ್ಯ ಹಾಡಿದ ಹಾಡತ್ತ.
ಇಲ್ಲ, ಈ ವಿಷಯದಾಗ ನೀವು ಭಾಗವಹಿಸ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮಲ್ಲಿ ವಿನಂತಿ ಅದ, ಕಮಿಟಿ ನಿರ್ಣಯ ಕೊನೆ ನಿರ್ಣಯ. ನೀವು ಅದ್ರ ಕೊಟ್ಟು ತಿಂಗಳು ಹಚ್ಕೊಂಡು ಹೋಗ್ಬೇಡ್ರಿ. ಅವ್ರು ಯಾರು ಡಿಸಿಷನ್ ಕೊಟ್ಟಾರ ಅವ್ರಿಗೆ ಕೊಟ್ಟಾರ. ಯಾಕಂದ್ರೆ ನೀವು ಕೆಲಸ ಮಾಡಿ ಅವ್ರ ಮೇಲೆ ಹೋಗಿ ನೋಡು, ಅವ್ರ ತಾಳ ಯಾರು ಐತ್ ನೋಡಿ ಬನ್ನಿ. ನೋಡಿ, ಅವ್ರ ಕಮಿಟಿ ನಿರ್ಣಯ ಕೊಟ್ಟ ನೀವೇ ತಿಂಗಳು ಹಚ್ಚಲಾತ್ರಿ, ಎದಕ್ಕೆ ಕೊಡ್ತೀರಿ ಅದನ್ನ ಹೇಳಲ್ಲ ನನಗ. ನೋಡ್ರಿ, ನಮ್ಮ ತನಕ ಅವ್ರಿಗೆ ಹೇಳಿದ ಕೂಡಲೇ ಮತ್ತೆ ಅವ್ರು ಯಾರು ನಿರ್ಣಯ ಕೊಟ್ಟಿಲ್ರಿ. ಇರ್ಲಿ, ನೀವು ಸ್ವಲ್ಪ ಕೊಡ್ರಿ ಸರ್. ಹಾ, ಎದಕ್ ಕೊಟ್ರಿ ಹೇಳ್ರಿ ಅವ್ರಿಗೆ. ಹಾ, ಅವ್ರು ಕೊಟ್ಟವ್ರು ಕೇಳ್ರಿ, ಎದಕ್ ಕೊಟ್ರ? ಹಾ, ಹೇಳ್ರಿ, ಎದಕ್ ಕೊಟ್ರ ಅಂತ ಹೇಳ್ರಿ.
ಅವ್ರ ಪೈಲಿ ಬಂದಾರ್ರಿ, 9:30ಗೆ ಬಂದ ಜಮ್ಮಕ್ಯಾರ ಆ ಹೋಯ್ತದ. ಇದು ಅವ್ರಿಗೆ ಹೋಯ್ತೆ, ಇವ ಹೊಸ ತಂದು ಕೊಡ್ರ. ಬೇಡ. ಆ ಹೇಳಿ ಟೈಮ್ ಬಂದಾರ್ರಿ, ಹೇಳಿ ಟೈಮ್ ಬಂದಿಲ್ಲ ಅವ್ರ.
ಅವ್ರ ಭಂಡಾರ ಕೊಡುವತ್ನಾಗ ಹೇಳ್ಯಾರಿ ಸಣ್ಣ ಹೆಂಗ ಹೆಂಗ ವಿಚಾರ ಮಾಡ್ತೀರಿ ಹೇಳ್ರಿ.
ಏ ಕಾಕ, ಇಲ್ಲಿ ಕೇಳ್ರಿ, ಅವಾಗ ಕಮಿಟಿ ನಿರ್ಣಯ ಅವ್ರು ಬ್ಯಾರೆ ಆಯ್ತು, ಈಗೆಲ್ಲ ರೂಲ್ಸ್ಗಳು ಚೇಂಜ್ ರೀ.
ಸರ್, ಅಧ್ಯಕ್ಷ ನೀವು ಹೇಳ್ಯಾರಲ್ರಿ.
ಏ, ನಿಮ್ಗೆ ಯಾರು ತಿಳಿತವ್ರು ಮಾತಾಡಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ದಯವಿಟ್ಟ ನಾವ್ ಏನ್ ಟೈಮ್ ಕೊಟ್ಟಿರಪ್ಪ ಅಂದ್ರೆ 9 ಗಂಟೆಗೆ ಒಂದು 9 ಬಂದವ ನಮ್ ನಾನು ತಿಳಿದು ಆ ಪ್ರಕಾರ ನಮ್ಮ ಉತ್ತರ ನಕ್ಷತ್ರ ಮ್ಯಾಲ ಬಂದತೆ. ನಾ ಇವ್ರ ಹೇಳಿಲ್ಲ, ಇವ್ರ ಉತ್ತರ ನಕ್ಷತ್ರ ಮ್ಯಾಲ ಬಂದತೆ, ಪಟ್ಟಿ ಮ್ಯಾಲ ಅವ್ರು ಐತೆ.
ಏಸ್ ವರ್ಷ ಮಾಡ್ಯಾರ ಅದನ್ನು ಹೇಳ್ರಿ ಅವ್ರಿಗೆ.
ಸತತವಾಗಿ 4 ವರ್ಷ ಹೋದ ನಾನು ಅವ್ರು ಬಂದ್ರು ಬಿಟ್ಟು ಕೊಟ್ಟಾರ. ಈ ವರ್ಷ ಎರಡು ಟೈಮ್ ಅವ್ರು ಇದಾವ.
ಅದು ನಮ್ಮ ಅಪ್ಪನೇ, ಅದು
ಏನ್ ಕೊಡೋದಾದ್ರೆ ಬೇರೆ ತಾಸು ಕೊಡೋಣ್ರಿ.
ಬಂದ್ರು ಬಿಟ್ಟು ಕೊಟ್ಟೇವ್.
ಕೊಟ್ಟಾರ.
ಅದು ನಮ್ಮ ಅಪ್ಪನೇ ಐತದ
ಇಲ್ಲ ಇಲ್ಲ, ಅವ್ರು ಬೇಕಾ ಕಳ್ಸಿ ಬೇರೆ ಕೊಡ್ ನಾವು ಕರೆ ಯಾರು ಹೋಗ್ಯಾವ್ರಿ. ಮಾತು ಹೋಗೈತಿ, ಮಾತು ಹೋಗೈತಿ, ಬೇಡ ಹೇಳ್ಕಂತ
ಹೌದಾ? ನಮಗ ಬಂದ್ರು ಡಾಲ್ ಮತ್ತೊಬ್ಬರಿಗೆ ಬಿಟ್ಟು ಕೊಟ್ಟೇವ್ರಿ ನಾವು.
ಪಾಠ ಕೊಟ್ಟಲ್ಲ, ಪಾಠ ಕೊಟ್ಟಲ್ಲ.
ಕೊಟ್ಟೇವಲ್ರಿ. ಮತ್ತೆ ಈ ವರ್ಷ ನಾವು ಒಯ್ಯಾವ್ರಿ.
ಹೇಳ್ರಿ. ಹಾ, ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂದ ಬಹಾದೂರ.
ಸಾವಿರ ಸರದಾರ ಸರ್ದಾರ ನಮ್ಮ ಸಂಗೊಳ್ಳಿ ರಾಯಣ್ಣ ಬಂದ ಬಹಾದೂರ. ಏ ಸಾವಿರ ಸರದಾರ ಸರ್ದಾರ ನಮ್ಮ ಸಂಗೊಳ್ಳಿ ರಾಯಣ್ಣ ಬಂದ ಬಹಾದೂರ.
ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಊರಾಗ ಹುಟ್ಟಿದ. ತಂದೆ ಬರಮನ ತಾಯಿ ಕೆಂಚವ್ವನ ಮುದ್ದಿನ ಮಗನಾಗಿ ಕಲವಿದರ.
ಮನಿದೇವ ಬೀರಣ್ಣ ಆಗ್ಯದ ಹೊಲ ಕರುಣ, ಮನಿದೇವ ಬೀರಣ್ಣ ಆಗ್ಯದ ಹೊಲ ಕರುಣ. ಸಾವಿರ ಒಂಟಿ ಸಲಗದ ಸರದಾರ ಸಂಗೊಳ್ಳಿ ಬಂದ ಬಾದೂರ. ಹುಲಿಯಾಗಿ ಬೆಳೆದು ಎಲ್ಲರ ಬಾಯಾಗ ಅವನ ಹೆಸರ. ಕುರಿಯ ಕಾಯುತ್ತಿದ್ದು ಕುಸ್ತಿ ಆಡುದ್ರ ಸುತ್ತಮುತ್ತ ಇರುವಿನ. ನಿಂತ ಹೊಡೆದರ ಸಟ್ಟ ಅತ್ತರಿಸಿ ಬೀಳ್ತಿತ್ತ ಗುಡ್ಡ. ನಿಂತ ಹೊಡೆದರ ಸಟ್ಟ ಅತ್ತರಿಸಿ ಬೀಳ್ತಿತ್ತ ಗುಡ್ಡ. ಹಬ್ಬ ಮಾಡಿ ಊರಿಗೆ ಹೊಂಟೇನ, ಗೆಳತಿಯ ಮಾರಿ ನೋಡಕ ಬಂದೇನ.
ಹಬ್ಬ ಮಾಡಿ ಊರಿಗೆ ಹೊಂಟೇನ, ನಿನ್ನ ಮಾರಿ ನೋಡಿ ಹೋಗಕ ಬಂದೇನ.
ಸುರೇಶನ ಹೇಳುವುದೇನಂತ ಕೇಳಿದ್ರ, ಕೆಲವೊಂದು ಮಂದಿ ಹಂಗೂ ಮಾತಾಡಿ ಹಿಂಗೂ ಮಾತಾಡಿ ನಿರ್ಣಯಕ್ಕೆ ಮಾತ್ರ ಎರಡೂ ಮಕ್ಕಳಿಗೆ ನೀವು ಸರಿಯಾದಾಗಿರ್ತಕ್ಕಂಥ, ಯಾಕ ಅವ್ರು ಒಂದು ಪ್ರಶ್ನೆ ತಪ್ಪು ಮಾಡಿದ್ರು, ಅವ್ರು ತಪ್ಪು ಮಾಡಿದ್ರ ಅಂತ ನೀವು ಹೇಳಿಲ್ಲ.
ಏನಪ್ಪ?
ಯಾಕೆ ಹೇಳಿಲ್ಲ ಅಂದ್ರೆ ನಿಮ್ಮಲ್ಲಿ ತಾಯಿ ಕರಳದ ಇರ್ಲಿ.
ಹೌದು ಹೌದು
ಯಾಕಂತ ಕೇಳಿದ್ರೆ ಒಟ್ಟು ಒಟ್ಟಾರೆ ಹೇಳ್ಯಾರ. ಆ ಪ್ರಶ್ನೆಗೆ ಉತ್ತರ ಹೇಳ್ತಕ್ಕಂಥ ಆ ಲೇಖಕರಿಗೆ ಅಲ್ಲ, ಅಲ್ಲಿ ಹಿಂದೆ ಬರ್ತಕ್ಕಂಥ 18 ಪುರಾಣಿಕರಿಗೆ ನನ್ನ ಮಾತಲ್ಲ.
ಹೌದು
ಯಾಕಂತ ಕೇಳಿ ನಮಗೂ ಮನುಷ್ಯತ್ವ ಅದ, ನಾವು ಕೂಡ ಮಾನವರದಿವು.
ಹೌದು ಹೌದು
ಯಾವ ತುಟಿ ಹಿಡಿದು ತುಪ್ಪ ಕುಡಿಸಿದ್ರು ಅದು ಇಂದಿನ ನಾಳೆ ನಮ್ಮ ಬೆನ್ನ ಹತ್ತದ, ಒಳ್ಳೆ ಕೆಲಸ ಮಾಡ್ತದ. ಅದಕ್ಕೆ ನೀವಲ್ಲ ಇವತ್ತು ಡಾಲ ಆ ತಾಯಿ ಸಾಕ್ಷಿಯಾಗಿ ನಾವೇ ಕೊಟ್ಟು ಹೋಗ್ತಿದೀವಿ ಪುಣ್ಯಾತ್ಮರೇ, ನಾವೇ ಕೊಟ್ಟು ಹೋಗ್ತಿದೀವಿ.
ಹೌದು
ಯಾಕ ನಿಮ್ಮ ಆಶೀರ್ವಾದದೊಂದಿಗೆ ನಾವು ಕೊಟ್ಟು ಹೋಗ್ತಿದೀವಿ. ಕರೆ ಅದು ಇದು ಹೇಳುವ ಸಮಯನೂ ಅಲ್ಲ, ಕೇಳುವ ಸಮಯನೂ ಅಲ್ಲ.
ಈ ವರ್ಷ
ಇನ್ನೊಂದು ಮುತ್ತೂರು ಸಂಘದ ತತ್ವ ಏನಂತ ಕೇಳಿದ್ರೆ, ನಾವು ಯಾವುದಕ್ಕೂ ಅನ್ಯತೆಯನ್ನು ಎಂದಿಗೂ ನಾವು ಭಾವಿಸಂಗಿಲ್ಲ, ಭಾವಿಸಂಗೂ ಇಲ್ಲ, ಎಂದಿಗೂ ಭಾವಿಸಕ್ಕೂ ಬರಂಗಿಲ್ಲ. ಇನ್ನು ನಮ್ಮ ಮ್ಯಾಲಿಗೆ ಯಾರು ಅನ್ಯಾಯತನ ಮಾಡ್ತಾರಲ್ಲ
ಹೌದು,
ಅವು ಮಾತ್ರ ಉಳಿಯಂಗಿಲ್ಲ.
ಅವ್ರ ಮುಂದಿನ ಜನ್ಮದಾಗ ಹಂದಿಯಾಗೆ ಹುಟ್ಟುತ್ತಾರೆ.
ಅವ್ರು ಏನ್ ಯಾಕೆ ಹುಟ್ಲಿ ಹೋಗ್ಲಕ್ರೆ. ಇದು ಸತ್ಯಸಿದ್ರ ಶಿವಸ್ಥಾನ.
ಹೌದು
ಗಂಟಿ ಸರ್ ಕೈಯಾಗ ಭಂಡಾರ ಹಿಡಿದ್ರೆ ಅದು ಸಾಮಾನ್ಯ ಅಲ್ಲ.
ಹೌದು,
ಈ ಭಂಡಾರ ಕೈಯಾಗ ಭಂಡಾರ ಹಿಡಿದ್ರೆ ಮೊದಲ ಮನುಷ್ಯನಲ್ಲಿ ಅರು ಇರ್ಬೇಕ.
ಹೌದಪ್ಪ
ಅರು ಇತ್ತಂದ್ರ ಕೈಯಾಗ ಭಂಡಾರ ಹಿಡಿಬೇಕು. ಅದರಂತೆ ಇವತ್ತಿನ ದಿವಸ ಎಲ್ಲಾ ತಿಳ್ಕೊಂಡು ಗಂಟಿ ಸರ್ ಕೈಯಾಗ ಭಂಡಾರ ಹಿಡ್ಕೊಂಡು ಅದರಂತೆ ನ್ಯಾಯ ಕೊಟ್ಟಾರು. ನಾವ್ ಎಲ್ಲಾರ ಸುಡುಗಾಡಿ ಆಡಿ ಬೆಳೆದ ಆಡಿ ಕೈಯಾಗ ಭಂಡಾರ ಹಿಡ್ಕೊಂಡು ದಿನ ಒಂದು ಕೊಂದ್ಕೊತ ಹೋಗುದಾಕತಿ.
ಹೌದಪ್ಪ, ಹೌದಾ?
ಅವ್ರ ಮನೆಯವ್ರು ಬಂದು ನಮ್ಗೆ ಸ್ಟೇಷನ್ ಬಾತ್ ಹಾಕೋದಾಕತಿ.
ಹ್ಞೂ,
ಖರೆ ಅಂತದಲ್ಲ ಇರ್ಲಿ. ಹೆಂಗ ಹತ್ತಿ ಬಂಡಾರ ಕುದುರೆ ವೈರಿಗಳು ಸತ್ತಾವು ಹೆದರಿ.
ಹೆಂಗ್ರಿಪ್ಪ?
ಹತ್ತಿ ಬಂಡಾರ ಕುದುರೆ ವೈರಿಗಳು ಸತ್ತಾವು ಹೆದರಿ. ಸಾವಿರ ಮಂದಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂದ ಬಾದು. ಸಾವಿರ ಮಂದಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂದ ಬಾದೋರ. ಮತ್ತೊಮ್ಮೆ ಬಾರಪ್ಪ ಹುಟ್ಟಿ ತೂಗುತ್ತಾರ ತೊಟ್ಟಿಲ ಕಟ್ಟಿ. ಮತ್ತೊಮ್ಮೆ ಬಾರಪ್ಪ ಹುಟ್ಟಿ ತೂಗುತ್ತಾರ ತೊಟ್ಟಿಲ ಕಟ್ಟಿ. ಸಾವಿರ ಮಂದಿ ಸಲಗದ ಸರದಾರ ಸಂಗೊಳ್ಳಿ ರಾಯಣ್ಣ ಬಂದ ಬಾದು.
ನಾಗಪ್ಪ ಹಾಡುವ ಶೈಲಿ ಕೇಳಿದವರು ಹೊಡಿಬೇಕ ಜೋಲಿ. ಶಿವರಂಗ ಕುಣಿಯುವ ಶೈಲಿ ಕೇಳಿದವರು
ಬಹುಶಃ ಬಹಳ ಅದ್ಭುತಪೂರ್ವವಾಗಿ ಕೂತ್ಕೊಳ್ತಾನ, ಬಹಳ ಅದ್ಭುತಪೂರ್ವವಾಗಿ ರಾಯಣ್ಣ ಪದ್ಯವನ್ನು ಹಾಡಿದಳು ಕೆಂಚವ್ವ. ಬ್ರಿಟಿಷ್ ಅಧಿಕಾರಿಗಳು ಬಂದ ರಾಯನಿಗೆ ಏನ್ ಬೇಕಾದ ಧನ್ಯ ದೌಲತ್ತು ಕೊಡ್ತಾನೋ, ರಾಯಣ್ಣನ ಚೆನ್ನಮ್ಮನಿಂದ ಬಲಗೈ ಬಂಟದಲ್ಲ ಅವನನ್ನು ಹಿಂಸರ್ಸಂದ್ರ ಹೊತ್ತಿನೊಳಗ ಕೆಂಚವ್ ಹೇಳ್ತಾಳ ಬ್ರಿಟಿಷ್ ಅಧಿಕಾರಿಗೆ, ಏ ಬ್ರಿಟಿಷ್ ಅಧಿಕಾರಿ ಕುನ್ನಿ ಅಂತ ಕೇಳ್ತಾಳ.
ಹೌದು. ಏನತ್ರಿಪ್ಪ? ವಾ!
ಹಗಲಿ ಬಾರಾದೊಳಗ ಹಗಲಿ ಬಾರಾದೊಳಗ ಮುಗುಲ್ ಹರಿದ ಮೇಲೆ ಬಿದ್ದರು ಬಗಲೆತ್ತು ಕುಳಲು ಇದು ಕುರುಬರು ಕುಲ ಅಂತ ಹೇಳಿದಳು ತಾಯಿ ಕೆಂಚವ್ ಬಂಧುಗಳೇ ಅಂತ ಹಾಡನ್ನ ಬಹಳ ಸುಂದರವಾಗಿ ಹಾಡೋದ್ರೊಂದಿಗೆ ಒಂದೆರಡು ಪ್ರಾಸ ಪದ ನನಗೆ ಬಹಳ ಮನಸ್ಸಿಗೆ ನಟ್ಟು.
ಹಾ. ಹೌದಪ್ಪ, ಹೌದಪ್ಪ. ಯಾವ್ದ್ರಿಪ್ಪ ಅದು?
ನಿಂತ ಸಡ್ಡು ಹೊಡೆದ್ರ ಗುಡ್ಡು ಕತ್ತರಿಸಿ ಬಿದ್ದಂಗಂತ.
ಹೌದು.
ಏನು ಪದ ರೀ ಸರ್? ಸುಬ್ರಾಜರ್ ನಾವು ಕೇಳಾಕತ್ತಿದ್ವಿ ಅಲ್ಲಿ ಏನು ಜೋಡಿಸಿಯೋ ಪ್ರಾಸ. ಅದಕ್ಕೆ ಹೇಳ್ತಾನೆ ಕವಿ, ಪ್ರಾಸ ಪದವನ್ನ ಹಾಡಿದ್ರ ತ್ರಾಸೆಲ್ಲ ಹೋಗ್ತೈತೆ ಅಂತ.
ಏನತ್ರಿಪ್ಪ?
ಅಂತ ಸಾಹಿತ್ಯ ಬರ್ದಿ.
ಹೌದು.
ಇನ್ನೊಂದು ಅದ್ರಾಗಿಂದ ನಾನು ಇಲ್ಲೇ ಬಂದ ನಂತರ ಜ್ಞಾನ ಮತ್ತು ನಮ್ಮ ಹಿರಿಯ ಸಾಹಿತ್ಯ ಕೂಡಿ ನೋಡಿದೀವಿ. ಮತ್ತೊಮ್ಮೆ ಹುಟ್ಟಿಬಾರು ರಾಯಣ್ಣ
ಎಟ್ಟೇ.
ಮತ್ತೊಮ್ಮೆ ಹುಟ್ಟಿ ಬಂದರೆ ರಾಯಣ್ಣ ತೊಟ್ಟಿಲ ಕಟ್ಟಿ ತೂಗುತ್ತಾರೆ ನಿನ್ನ ಅಂತಕ್ಕಂತ ಪ್ರಾಸ್ ಪದ. ಎಂತ ನೋಡ್ರಿ ಪ್ರಾಸ್ ಪದಗಳು, ಏನ್ ಅದ್ಭುತ ಸರ್. ಎಲ್ಲರಿಗೂ ಕವಿ ಯಾಕೆ ಬರುದಿಲ್ಲ. ನಾನು MA ಮುಗಿಸೀನಿ, ನಮ್ಮ ಮನ್ಯಾಗ ನಮ್ಮ ತಮ್ಮನು ಡಬಲ್ MA ಮುಗಿಸ್ಯಾನ.
ಹೌದು.
ನಮಗೆ ಸಾಹಿತ್ಯ ಬರೆಯಕ್ ಬರುದಿಲ್ಲ. ಸಾಹಿತ್ಯ ಕಲಾದೇವತೆ ಒಲಿಬೇಕು.
ಸರಿ.
ಬೆಳಗುಂದಿ ಬಾಳು ಮೂರನೇ ಸಾಲಿ ಕಲ್ತಾನ, 500 ಹಾರ ಬರ್ದಾನಪ್ಪ ಅಂತ ಕೇಳಿದ್ರ ಯೂನಿವರ್ಸಿಟಿ ಡಾಕ್ಟರೇಟ್ ಆದವ್ರಿಗೆ ಬರೆಯಾಕ ಬರ್ದಲ್ರಿ. ಕುರುಬರು ಹುಡುಗ ಬರ್ದಾನ ಬಾಳು ಬೆಳಗುಂದಿ.
ಹೌದು.
ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹುಟ್ಟಿದ ಊರಿಗೆ ಮಾತ್ರ ಕಟ್ಟಿ ಬಡಿತಾರ. ನಿಮಗೆಲ್ಲ ಬಹುಶಃ ಇತಿಹಾಸ ಮಾಡಿರ್ತಕ್ಕಂಥ ಅಂತ ಸಾಹಿತ್ಯದ ಸರ್ದಾರ್ ಮಾಳು. ನೀನು ಏನ್ ಕಡಿಮೆ ಇರ್ತಮ್ಮ, ನೀನು ಅಂತ ಆರ್ಕೆಸ್ಟ್ರಾದಾಗ ಹೋಗಿ ಈಗ ಸರಿಗಮಪ ಅನಿಸಿದಾಗ ಹೋಗಿ ಬಂದಿ ನೀನು ಅಂತಕ.
ಹೌದು.
ಅಕ್ಷತನು ಕೂಡ ಒಂದ ಮಾರ್ಚ್ನಾಗ ಹೊಳಿ ಬಂದಾಳ. ಮುಂದೊಂದು ದಿನ ಮುತ್ತು ಅಕ್ಷತ ಟಿವಿದಾಗ ಬರಬೇಕು, ನಾವು ನೀವು ನೋಡ್ಬೇಕು. ಯವ್ವ ನಿನಗ್ ಮಾಲಿಕರ ಬೀರ್ದೇವರ ಆಶೀರ್ವಾದ ಅದ. ಅದಕ್ಕ ಈಗ ಕಮಿಟಿ ವತಿಯಿಂದ ಏನಪ್ಪಾ ಅಂತ ಕೇಳಿದ್ರ, ಡಾಲ ಮೊದಲು ಬಂದವರಿಗೆ ಒಂದು ಡಾಲ, ಪ್ರಶ್ನೆದಲ್ಲಿ ಗೆದ್ದವರಿಗೆ ಒಂದು ಡಾಲ ಇತ್ತು. ಈ ಕಾರ್ಯಕ್ರಮಕ್ಕೆ ಸರಿಯಾದ ಟೈಮಿಗೆ ಮೊದಲು ಬಂದವರು ಯಾರು ಅಂತ ಕೇಳಿದ್ರ ಮುತ್ತು ರಕ್ಷತಾಗ ಆ ಡಾಲ್ ಹೋಗ್ಯದ. ಪ್ರಶ್ನೆಯಲ್ಲಿ ಹೆಚ್ಚಾಗಿದ್ದಾಳ, ಈ ಡಾಲು ಕೂಡ ಆಕೆಗೆ ಹೋಗ್ಯದ. ಕಮಿಟಿ ಅವರು ಎಲ್ಲರೂ ಕೂಡ್ಕೊಂಡು ಆ ಡಾಲನ್ನ ಕೊಡ್ತಕ್ಕಂತ ಕೆಲಸ ಈಗ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಆ ಗೆದ್ದಾರಿಗೆ 500 ರೂಪಾಯಿ ನನ್ನ ಹೆಸರಿಡ್ರ ಅವಾಗ.
ಯಾರ ಪ್ರಶ್ನೆ ಹೆಚ್ಚು ವಿನ್ ಆಗ್ತಿಲ್ಲ ಅವ್ರಿಗೆ 500 ರೂಪಾಯಿ ಇತ್ತು. ಅಣ್ಣ ನೀನವ ಯಾರ ನೀನವ ಅವ್ರ ಹೆಸರು ಹೇಳ ಸರ್, ಹೆಸರು ಹೇಳು, ಹೆಸರು ಹೇಳು.
ಹೆಸರು ಬೇಡತ್ರಿ.
ಏ ತಮ್ಮ ಹೆಸರು ಹೇಳ, ಹೆಸರು ಹೆಸರು. ಏ ಬಾ ಮಲ್ಕಾರನ ಬಾ, ಮಲ್ಕಾರನ ಹೆಸರು ಹೇಳು. ಯಲ್ಲಪ್ಪಣ್ಣ ಮೊದಲ ಮಟ್ಟಿ, ಯಲ್ಲಪ್ಪಣ್ಣ ಮೊದಲ ಮಟ್ಟಿ ಅವರು ಬಹುಶಃ ಅವರಪ್ಪ ಅವ್ವ ಮಗಳು ಕೂಡ ಎಲ್ಲಾ ಲಿಂಗನ ಹೆಸರು ಇಟ್ಟಾರ. ಎಲ್ಲಾ ಲಿಂಗನ ಆಶೀರ್ವಾದ ಯಾರಿಗಾಗೈತೆ ಅಂತ ಕೇಳ, ಇವತ್ತು ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುತ್ತೂರದ ಡಗ್ಗ ಬಾರಿಸ್ತಕ್ಕಂತ ಬಸವರಾಜ್ಗಾಗೈತೆ. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹೌದು ಹುಲಿ, ಹೌದು ಹುಲಿ. ಈ ರೊಕ್ಕ ದಯಮಾಡಿ ಮತ್ತು ಅವನ್ ಕೊಟ್ಟು ಬಿಡ್ರಪ್ಪ ರೊಕ್ಕ.
ಸರ್, ಇದು ಇನ್ನೊಂದು ನೀವು ಎಲ್ಲಾರು ಚೌಕಾಶಿ ಕರೆ ಒಂದು ಚೌಕಾಶಿ ಮಾಡೋದು ತಪ್ಪಿರಿ.
ಏನ್ ಹೇಳ್ರಲ್ಲ?
ಆ ರಾಯಣ್ಣದ ಎರಡು ಪ್ರಾಸ ನಮ್ಮ ಸರ್ ಬರ್ದತಕ್ಕಂತ ಸಾಹಿತ್ಯದೊಳಗ ಪ್ರಾಸ ತೆಗೆದಿಟ್ಕೊಂಡ್ರಿ.
ಹಾ,
ಮತ್ ನಂದ್ಯಾಕ ಪ್ರಾಸ ಇಟ್ಕೊಲಿಲ್ರಿ? ಯಾವ್ದತ್ ಕೇಳ್ರಲ್ಲ.
ಯಾಕಲ್ಲ ಯಾವ್ದು ಹೇಳ ತ್ರಾಸ
ಹಬ್ಬ ಮಾಡಿ ಊರಿ ಹೊಂಟಿನ ಗಂಟ ಹಾಕೊಂಡು ಹಾಡಿಕರೆ ಅದ್ನ ಹೇಳಿದ್ರಿ ನೀವು.
ಅದಕ್ಕ ಯಾಕಂತ ಕೇಳಿದ್ರ ಬಸವರಾಜ, ನೀನು ಏನಪ್ಪಾ ಅಂತ ಕೇಳಿದ್ರ ಭಗವಂತ ನಿನಗೂ ಕೂಡ ವರದಾನ, ನಿನಗೂ ಕೂಡ ವರದಾನ.
ಏನಪ್ಪ?
ಅದ್ ಎದಕ್ಕೆ ವರದಾನ?
ಹೌದು.
ವರದಾನ ಒಟ್ಟ ನಿನ್ನ ಕಾಯಕದಾಗನು ಕೂಡ ಏನಂತ ಕೇಳಿದ್ರೆ ಇಡೀ ಕುತ್ತು ಬಂದು ಎಲ್ಲ ಆತಾರ. ಬಸನು ಮಾತಂದ್ರ ಮುಂಜಾನೆ ಸಾಯಂಕಾಲ ತನಕ ಒಬ್ಬರನ್ನು ನಗಿಸಲಾರ್ದ ಬಿಟ್ಟಿಲ್ಲ. ಏನು ಹುಡುಗ ಮಾತಾಡ್ತೈತಪ್ಪ, ಒಬ್ಬರು ಮನಸ್ಸಿಗೂ ನೋವು ಮಾತಾಡಿಲ್ಲ ಬಸವರಾಜ. ಇವ ತಿಗಿನಿ ಬಿದಿರಿ ಮಾಡು ಅಂತ ಹೇಳಿ ಮಾತಾಡ್ತಾನ ಸರ್. ಮಾನ್ಯ ಪೂಜಾಳ ಸಿದ್ದುನ ಮ್ಯಾನ್ಯಾಗ ಬಂದಿದ್ದ.
ಹೌದ್ರಿಪ್ಪ, ಹೌದು.
ಏನೋ ಮಾಡು ಅಂತ ಏನ ನಾವು ಮೊದಲು ನನಗೆ ನೀ ಮೊನ್ನೆ ಹೇಳಿದ್ದೆ, ನಾನು ತಿಗಿನಿ ಬಿದಿರಿ ಅನ್ಲಿಲ್ಲ ಅವತ್ತು, ತಿರುಗಿ ಮಿರುಗಿ ಅಂದ ಬಿಟ್ಟು ಯಾಕ್ರಿ ಸರ್ ಹಿಂಗಂದ್ರೆ?
ಹೌದಲ್ರಿಪ್ಪ.
ಅಲ್ಲೋ ಮೊನ್ನೆ ನೀನು ಬಸ್ಸು ಹೇಳ್ಯಾನಲ್ಲ ಮತ್ತ ಆ ಊರ ಹೊರತು ಅದಕ್ಕೆ ಗನ್ಯತ್ ನಾ ಹೇಳಿ ಅವ್ ಮೊನ್ನೆ. ಹೌದು, ಕರೆ ಅಡ್ಡಿ ಇಲ್ಲ, ಚಲೋ ಕಳಿಸಿರಿ, ಶಿಷ್ಯಾನ್ ರೆಡಿ ಮಾಡಿರಿ.
ಹೌದ್ರಿಪ್ಪ, ಹೌದು. ಏ ಶಿಷ್ಯ.
ಮೊನ್ನೆ ಲಗ ಹೊಡೆದ ಬಸ್ಸು ಯಾಕೆ ಅವನ ಡಬ್ಬಿ ಮೇಲಿಂದ ತಲೆಗೆ ಬುದ್ರಿದ್ರಾಗ ಒಬ್ಬ ಎತ್ತು ಹಿಡ್ಕೊಂಡು ಇಲ್ಲ ಹೋಗೇ ಆತದ ನಿನ್ ಶಿಷ್ಯ.
ಹೌದ್ರಿ.
ಹಂಗಾಗಿ ಇರ್ಲಿ. ಒಟ್ಟಾರೆಯಾಗಿ ಈಗ ನಮ್ಮ ಆ ಮುತ್ತು ಸರ್ ಬರ್ಬೇಕು ವೇದಿಕೆಗೆ. ಲಕ್ಷ್ಮೀ ದೇವಿಯ ಜಾತ್ರಾ ಕಮಿಟಿ ಅವರು ಬಂದ ಡಾಲನ್ನು ಒಪ್ಪಿಸಿ ಅವರನ್ನು ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ.
ಓಕೆ ರೀ, ಓಕೆ.
ಇಲ್ಲಿ ಗುರುಜಿಯವರು ಕೂಡ ಬಹಳಷ್ಟು ಚೆನ್ನಾಗಿ ನಡೆಸಿಕೊಟ್ರು. ಯಾಕಂತ ಕೇಳಿದ್ರೆ ಇದು ನಮ್ಮ ಪ್ರಯತ್ನ ಅಲ್ಲ, ಇಂಥ ಕಾಣದ ಕೈಗಳ ಬಹಳಷ್ಟು ಇದ್ದಾವೆ. ಅಂತ ಕಾಣದ ಕೈಗಳು ಇವತ್ತು ಮುತ್ತು ಸರ್ ಮತ್ತು ನಮ್ಮ ನಾಗಠಾಣ ಅಜ್ಜವರು ಕೂಡ ಮತ್ತು ಮೇಲಾಗಿ ನಮ್ಮ ಸುರಳಿ ರಾಜು ಸರ್ ಅವರು ಕೂಡ ಇದಕ್ಕೆ ಹಿಂದೆ ಬಹಳ ಸಹಕಾರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಯಾವತ್ತೂ ಕೂಡ ನಮ್ಮ ಬೆಂಗಾವಲಾಗಿದ್ದಾರೆ. ಸರ್, ನೀವು ದಯವಿಟ್ಟು ಇಲ್ಲಿ ನಮ್ಮ ವೇದಿಕೆ ಹತ್ರ ಬರಬೇಕು. ನಾವು ಯಾರು ಹೋಗುತ್ತೆ.
ತಮ್ಮ ಡಾಲರ್ನ ಕೊಟ್ಟು ಕಮಿಟಿ ಅವರು ಗೌರವಿಸಿದರೆ ತಮ್ಮ ಇಲ್ಲ ಬರ್ರಿ. ಬಸ್ಸು ಬಸ್ಸು ನಿನ್ನ ಕೈಯಾಗ ಒಂದು ಡಾಲ್ ಕೊಡೋದೈತಿ ಬಾ, ಈಕೆ ಕೈಯಾಗ ಕೊಡ್ಬೇಕು. ನೀ ಬಾ, ನಿನಗ ಕೊಡೋದು ಡಾಲ್ ನಾವು ಸರ್. ಬಸ್ಸಿಗೊಂದು ಡಾಲ್ ಕೊಡ್ರಿ ಮೊದಲು ಸರ್ ಕೈಯಾಗ.
ಸರ್, ನನಗ ಕೊಡ್ಬೇಕು, ಗಾಡಿ ನಾನ ಹೊಡೆದಿಲ್ಲ.
ನಿನಗ ನೀನ ಹೊಡೆದಿ, ನಿನಗ ಇದೆ ಸಣ್ಣ ಡಾಲ್. ಅದಕ್ಕ ದೊಡ್ಡ ಇಲ್ಲಿ ಇಲ್ಲಿ ಅಣ್ಣ ಇವ್ರು ಹೊಡೆದು ಬಿಡ್ರಿ ಮೊದಲು ಒಂದ. ಇಲ್ಲಿ ಇಲ್ಲೇ ಇಲ್ಲಿ ಬರ್ರಿ, ಈಚೆ ಕಡೆ, ಈಚೆ ಕಡೆ ಬರ್ರಿ, ಕಮಿಟಿ ಅವ್ರು ಬರ್ರಿ, ಬರ್ರಿ.
ಹಾ, ದಯಮಾಡಿ ಸರ್, ಮತ್ತೊಂದು ಬ್ಯಾಚಿಗೆ ಮತ್ತೊಮ್ಮೆ ಫೋಟೋ ಹೊಡೆಯೋಣ. ದಯಮಾಡಿ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ. ಕಮಿಟಿ ವತಿಯಿಂದ ಇವತ್ತು ಎರಡು ಡಾಲರ್ಗಳು ಮುತ್ತೂರು ಅಕ್ಷತನ ಮೇಲೆಗೆ ಹೋಗಿವೆ. ದಯಮಾಡಿ ಜೋರಾದ ಚಪ್ಪಾಳೆ ತಟ್ಟಿ. ಈ ಕಲಾ ತಂಡ ಕರ್ನಾಟಕ, ಮಹಾರಾಷ್ಟ್ರ ದೇಶದಾದ್ಯಂತ ಸೂಕ್ತವಾಗಿ ಸಿದ್ಧರ ಇತಿಹಾಸವನ್ನು ನಾಡಿನ ತುಂಬೆಲ್ಲ ಪಸರಿಸಿ ರೀತಿ ಅಂದ ಇವತ್ತು ನಾಲ್ಕು ಊರು, ಶಿವಾಪುರ, ಮುನ್ಯಾಳ, ಕಾನಟ್ಟಿ, ರಂಗಾಪುರದ ಪರವಾಗಿ ಈ ನಾಲ್ಕು ಊರದ ಹಿರಿಯರ ಸಾಕ್ಷಿಯಾಗಿ ಇವತ್ತ ಪ್ರಶ್ನೆಗಳನ್ನು ಹೊಡೆದು 2 ಅಂಕಗಳಿಂದ ಜಯಭೇರಿಯಾಗಿದ್ದಾರೆ ಮುತ್ತೂರು ಅಕ್ಷತಕ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಓಕೆ, ಧನ್ಯವಾದಗಳು. ಇನ್ನ ಈ ಕಡೆ, ಈ ಕಡೆ ನೀನ್ ಬಾರಪ್ಪ, ನೀ ಬಾ. ಮಾಳು ಮಾಸ್ತರ್, ನೀ ಬಾ, ನೀನ್ ಬಾ.
ಸರಿ.